INDI ಮೈತ್ರಿಕೂಟ ಸಿಡಿಲಬ್ಬರದಲ್ಲಿ 6 ತಿಂಗಳ ಹಿಂದೆ ಹುಟ್ಟಿದ್ದ ಸಾಂದರ್ಭಿಕ ಶಿಶು ಇನ್ನೇನು ಮುಗಿದೇ ಹೋಯಿತು ಮೋದಿ ಪರ್ವ ಅನ್ನುವಷ್ಟರ ಮಟ್ಟಿಗೆ ಧೂಳೆಬ್ಬಿಸಿದ್ದ ವಿಪಕ್ಷ ಸೇನಾ ಜಮಾವಣೆಯದು. 6 ತಿಂಗಳು ಅಷ್ಟೇ ಧೂಳು ಅಡಗಿದೆ, ಸೈನ್ಯದ ತುಕಡಿಗಳು ಅಲ್ಲಲ್ಲಿ ಚದುರಿದಂತೆ ಕಾಣುತ್ತಿವೆ. ಅನೇಕ ಸೇನಾಪತಿಗಳೇ ಚಿತ್ರ ಬಿಟ್ಟು ಪಕ್ಕಕ್ಕೆ ಸರಿದಿದ್ದಾರೆ. ಇಲ್ಲಿ ಸ್ನೇಹ, ಅಲ್ಲಿ ದ್ರೋಹ ಅನ್ನುವಂತಾಗಿದೆ ಮೈತ್ರಿಯ ಕತೆ. ಮೋದಿಯ ಅಶ್ವಮೇಧ ಕುದುರೆಯಂತಿರುವ ಬಿಜೆಪಿ ಪಡೆ ಕಟ್ಟಿಹಾಕುವುದಕ್ಕಾಗಿ ರಚನೆಯಾಗಿದ್ದ ಕೂಟ INDI ಅಥವಾ ಇಂಡಿ. ಆದರೆ ಈಗ ಅದು ತಾನೇ ಒಳಗೊಳಗೆ ವಿಭಜನೆಗೊಂಡು ಅನೇಕ ಕಡೆಗಳಲ್ಲಿ ಇಂಡಿ ವರ್ಸಸ್ ಇಂಡಿ ಹೋರಾಟವೇ ಆಗಿ ಹೋಗಿದೆ. ಬಿಜೆಪಿ ನೇತೃತ್ವದ NDA ಒಕ್ಕೂಟ ನಿಜವಾದ ಅರ್ಥದಲ್ಲಿ ಒಕ್ಕೂಟವಾಗಿ ಉಳಿದುಕೊಂಡು ಯುದ್ಧಕ್ಕೆ ಹೊರಟಿದೆ. ಇಂಡಿ ಮೈತ್ರಿಕೂಟಕ್ಕೆ ಜನ್ಮ ಕೊಟ್ಟಿದ್ದು ಬಿಹಾರದ ನೆಲ. ಅಲ್ಲಿನ ಸಾಮ್ರಾಟ ನಿತೀಶ್ ಈಗ ಮೋದಿ ಮಿತ್ರ. ಹರಿಯಾಣ ಹಾಗೂ ದೆಹಲಿಯಲ್ಲಿ ಕಾಂಗ್ರೆಸ್ ಹಾಗೂ AAP ಜೋಡೆತ್ತುಗಳು. ಆದರೆ ಪಂಜಾಬ್ನಲ್ಲಿ ಮಾತ್ರ ಜಗವೈರಿಗಳು. ಎಡಪಕ್ಷಗಳದ್ದು ಎಲ್ಲ ಕಡೆಯೂ ಕಾಂಗ್ರೆಸ್ ಜೊತೆ ಕಾಫಿ ಕೂಟ. ಪಶ್ಚಿಮ ಬಂಗಾಳದಲ್ಲಿ ಸ್ಪೆಷಲ್ ಬಾಂಡ್, ಕೇರಳದಲ್ಲಿ ಮಾತ್ರ ಬದ್ಧ ಜಿದ್ದಿನ ಕತ್ತಿವರಸೆ. ಪಶ್ಚಿಮ ಬಂಗಾಳದಲ್ಲಿ TMC ನಾಯಕಿ ಮಮತಾರಿಂದ ಇಡೀ ಇಂಡಿ ಕೂಟಕ್ಕೆ ಮಂಗಳಾರತಿ. ಎಲ್ಲ 42 ಕ್ಷೇತ್ರಗಳಲ್ಲಿ ಮಮತಾ ಅಭ್ಯರ್ಥಿಗಳ ಕಿಡಿ. ಪರಸ್ಪರ ಸಂತೈಸಿಕೊಳ್ಳುವುದಕ್ಕೆ ಕಾಂಗ್ರೆಸ್ ಲೆಫ್ಟ್ ಜೋಡಿ. ಮಹಾರಾಷ್ಟ್ರದಲ್ಲಿ ತ್ರಿವಳಿಗಳ ಅಘಾಡಿಯಾದ ಕಾಂಗ್ರೆಸ್, ಉದ್ಧವ್ ಶಿವಸೇನಾ ಹಾಗೂ ಶರದ್ ಪವಾರ್ NCP ಮಧ್ಯೆ ತ್ರಿವಳಿ ತಲಾಕ್ ಕೊಡಲಾಗದ ಬಿಡಲಾಗದ ಸಂಕಟ. ಸೀಟು ಹಂಚಿಕೆ ಎಂಬುದು ಕಗ್ಗಂಟು. ಆದರೆ NDA full settle. Jammu ಕಾಶ್ಮೀರದಲ್ಲಿ NC PDP ಮಧ್ಯೆ ಕಿತ್ತಾಟ ನಿರಂತರ. ದಾರಿ ಕಾಣದೆ ಕಾಂಗ್ರೆಸ್ ಕಂಗಾಲು. ಹೀಗೆ ಒಂದೆಡೆ ಒಂದಾಗಿ ಮತ್ತೊಂದೆಡೆ ತೊಡೆತಟ್ಟಿ ನಿಂತಿರುವ ಈ ಮೈತ್ರಿಕೂಟ ಮೈತ್ರಿ ಅನ್ನುವ ಪದಕ್ಕೆ ಹೊಸ ಅರ್ಥ ಕೊಡಲು ಹೊರಟಿದೆ. ಯಾಕೋ ಎತ್ತು ಏರಿಗೆ ಕೋಣ ನೀರಿಗೆ ಗಾದೆ ನೆನಪಾದರೆ ತಪ್ಪು ನಿಮ್ಮದಲ್ಲ.